ಏನ್ ಮಾಡಿದೀವಿ ಟು ಡಿ ಒಪ್ಕೊಂಡಿದ್ವಿ ಸುಪ್ರೀಂ ಕೋರ್ಟ್ ಆಗ ಇದೇ ಧಾರವಾಡದ ಒಬ್ಬ ಅಂಜುಮನ್ ಇಸ್ಲಾಂ ಹೋಗ್ಸಿ ತುಂಬ ನಿಂತದ ನಾಳೆ ಇಪ್ಪತ್ತೆಂಟಕ್ಕೆ ಯಾರು ಏನು ಲಗ ಹೊಡೆದ್ರು ಕರ್ನಾಟಕದಾಗ ಎನ್ ಆರ್ ಪಾಡಿದ್ರು ನನ್ನ ಪರವಾಗಿ ಮುಖ್ಯಮಂತ್ರಿ ಕೈ ಎತ್ತಾರ ನಾನ್ ಮುಖ್ಯಮಂತ್ರಿ ಹಾಕ್ತೀನಿ ಆ ಟೂ ಎದ ಮರಾಠ್ರು ಜೈನ್ ಎಲ್ಲಾ ಸಮಾಜಕ್ಕೂ ಮೀಸಲಾತಿ ಗ್ಯಾರಂಟಿ ನೀವು ಹೋ ಹೋ ಹೋಗಿ ನೀವು ಗ್ಯಾರಂಟಿ ಆರಿಸ್ಬೋದು ನಮ್ಮ ಗ್ಯಾರಂಟಿ ಐತೆ ಅವಾಗ ನಮ್ಮ ನಮ್ಮ ತಪ್ಪಸು ಮುಗಿತೈತಿ ಅವ್ರ ಕೂಡ ಸಣ್ಣ ಹೊರಗೆ ಹಾಕ್ಯಾರ ಬಹಳ ದೊಡ್ಡ ಮಟ್ಟ ಐತೆ ಒಂದು ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ಕಿಮಾ ತುಂಬ ರಾತ್ರಿ ಮಕ್ಕೊಂಡ್ರೆ ಪಂಕ ಗಡ ಗಡ ಚಾಲೈತು ಮುಂದ ನಾನು ಹ್ಯಾಂಗ್ ಚಾಲ್ ಮಾಡೋದಂದ್ರೆ ಇಲ್ಲಿ ಬಟ್ಟೆ ಹೊಡಿದ್ರು ಒಂದು ಬದಿಗೆ ತಗೊಂಡು ಹಿಂಗ್ ಹಿಂಗ್ ತಿರುಸು